ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, lawrence bishnoi ಈ ಹೆಸರನ್ನು ಕೇಳಿದ್ರೆ ಸಾಕು ಹಿಂದೂ ವಿರೋಧಿಗಳಿಗೆ ಅದ್ಯಾಕೋ ಕೆಳಗೆ ಇರೋದು ಬಾಯಿಗೆ ಬಂದುಬಿಡುತ್ತೆ. ಇದಕ್ಕೆ ಕಾರಣ ಇತ್ತೀಚೆಗೆ bishnoi gang ಮಾಡಿದ್ದ baba siddique ಹತ್ಯೆ. ಅದೆಷ್ಟು ಭೀಕರವಾಗಿ ಎಷ್ಟೆಲ್ಲ ಸೆಕ್ಯೂರಿಟಿ ಇದ್ರೂ ಹತ್ಯೆಯನ್ನ ಮಾಡಿದ್ರು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅದ್ಯಾಕೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಇಂಥ lawrence bishnoi gang ಈಗ ಅದ್ಯಾವನೋ ಅವಿವೇಕಿ ಅಖಿಲೇಶನ ಸಮಾಜವಾದಿ ಪಕ್ಷದ ರಾಷ್ಟ್ರೀಯ ವಕ್ತಾರ ತಾರಿಕ್ ಖಾನ್ ಅನ್ನೋನಿಗೆ ಕರೆಯನ್ನ ಮಾಡಿ ಬೆದರಿಕೆಯನ್ನ ಹಾಕಿದೆಯಂತೆ. ಅದ್ಯಾಕೆ ಇವನಿಗೆ ಕರೆಯನ್ನ ಮಾಡಿ ಬೆದರಿಕೆಯನ್ನ ಹಾಕಿದ್ರು ಅನ್ನೋದು ಗೊತ್ತಿಲ್ಲ. ಹಾಗಾದ್ರೆ ಈ ತಾರಿಕ್ ಖಾನ್ ಯಾರು? ಇವನಿಗೆ ನಿಜವಾಗ್ಲೂ bishnoi gang ಬೆದರಿಕೆಯನ್ನ ಹಾಕಿದ್ಯಾ? ಇವನಿಗೆ ಬೆದರಿಕೆಯನ್ನ ಹಾಕೋ ತರಹದ ಕಿತ್ತೋದ ಕೆಲಸವನ್ನ ಇವನೇನು ದಬ್ಬಾಕಿದ್ದಾನೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಅದೊಂದು ಹೆಸರು ದೇಶ ವಿರೋಧಿಗಳ ಎದೆಯಲ್ಲಿ ನಡುಕವನ್ನು ಹುಟ್ಟಿಸುತ್ತೆ. ಅದರಲ್ಲೂ baba siddique ಹತ್ಯೆಯ ನಂತರ ನಿದ್ರೆ ಮಾಡುವಾಗ ಕೂಡ ದೇಶ ವಿರೋಧಿ ಮತ್ತು ಹಿಂದೂ ವಿರೋಧಿಗಳಿಗೆ ಅವನೇ ಕನಸಲ್ಲೂ ಬಂದು ಕಾಡ್ತಾ ಇರ್ತಾನೆ ಅನ್ನೋದು ಮಾತ್ರ ಸತ್ಯ. ಯಾಕಂದ್ರೆ ಅವನು ಜೈಲಲ್ಲಿ ಇದ್ದಾನೆ ಅನ್ನೋದು ನಿಜ. ಆದ್ರೆ ಅವನು ಅಲ್ಲೇ ಕುಳಿತು ಎಲ್ಲವನ್ನ ಆಪರೇಟ್ ಮಾಡೋಕೆ ಏನೆಲ್ಲ ಬೇಕೋ ಅದನ್ನ ಮಾಡಿಕೊಂಡಿದ್ದಾನೆ. ಅವನದ್ದೇ ಗ್ಯಾಂಗ್ ಅನ್ನೋದು ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲೇ ಇರೋ ರೀತಿ ಮಾಡ್ಕೊಂಡಿದ್ದಾನೆ. ಆ ಗ್ಯಾಂಗ್ ಆಗಾಗ ಆಕ್ಟಿವ್ ಆಗಿ ತಮ್ಮ ಕೆಲಸವನ್ನು ಮುಗಿಸಿ ಸೈಲೆಂಟ್ ಆಗಿ ಬಿಡುತ್ತೆ. ಇನ್ನು ಪೊಲೀಸರಿಗೆ ಆ ಕೇಸುಗಳಲ್ಲಿ ಯಾರಾದರೂ ಒಬ್ಬ ಮಾತ್ರ ಸಿಕ್ಕಾಕೊಳ್ತಾನೆ ಅಷ್ಟೇ. ಅವನ ಹೆಸರೇ lawrence bishnoi ಮತ್ತೆ ಆತನ ಗ್ಯಾಂಗ್. ಏನ್ರಿ ಅವನೇನು ಸಮಾಜ ಸೇವೆನ ಮಾಡಿದ್ದಾನೆ, ಅವನ ಬಗ್ಗೆ ವಿಡಿಯೋ ಮಾಡೋಕೆ ಅವನೊಬ್ಬ ಹಿಂದೂ ಉಗ್ರಗಾಮಿ, ಅವನೊಬ್ಬ ಕ್ರಿಮಿನಲ್ ಅನ್ನೋದನ್ನ ಬಹಳಷ್ಟು ಜನರು ಕಮೆಂಟ್ಸ್ ಹಾಕ್ತೀರಿ ಅನ್ನೋದು ನನಗೂ ಗೊತ್ತಿದೆ. ಆ ರೀತಿ ಕಮೆಂಟ್ಸ್ ಹಾಕೋರು ನೀವುಗಳು, ನಿಮ್ಮವರು ಇಲ್ಲ ಅಂದ್ರೆ ನೀವು ಪ್ರೀತಿಸೋ ಯಾವುದೇ ಧರ್ಮದವರು. ಮಾಡಬಾರದನ್ನ ಮಾಡಿದಾಗ ಎಷ್ಟು ಸಲ ಅದನ್ನ ವಿರೋಧ ಮಾಡಿದ್ದೀರಿ ಅನ್ನೋದನ್ನ ಮೊದಲು ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಆಮೇಲೆ ನನ್ನ ಬಗ್ಗೆ ಇಲ್ಲ ಅಂದ್ರೆ bishnoi ಮತ್ತೆ ಗ್ಯಾಂಗ್ ಬಗ್ಗೆ ಕಮೆಂಟ್ಸ್ ಮಾಡಿ. ಇಂತಹ ಲಾರೆನ್ಸ್ ಬಿಷ್ಣಾಯ್ಗೂ ಕೂಡ ಅವನನ್ನ ನೋಡದ ಎಷ್ಟೋ ಜನರು ಅವನಿಗೆ ಅಭಿಮಾನಿಗಳಾಗಿದ್ದಾರೆ ಅನ್ನೋದು ಮಾತ್ರ ಸತ್ಯ. ಹಾಗಂತ lawrence bishnoi ತುಂಬಾ ಒಳ್ಳೆಯವನು, ಅವನು ಕೆಟ್ಟವನಲ್ಲ, ಅವನು ತಪ್ಪನ್ನೇ ಮಾಡಿಲ್ಲ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ. ಈಗಾಗಲೇ ನ್ಯಾಯಾಲಯದ ತೀರ್ಪಿನ ಮೇಲೆ ಅವನು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾನೆ. ಆದ್ರೆ ಒಳಗೆ ಕೂತ್ಕೊಂಡು ಬೆದರಿಕೆ ಹಾಕ್ತಾ ಇದ್ದಾನೆ, ಇಲ್ಲ ಅಂದ್ರೆ ಅವನು ಮಾಡಬೇಕಾಗಿರೋ ಕೆಲಸವನ್ನ ಮಾಡಿ ಮುಗಿಸ್ತಾ ಇದ್ದಾನೆ ಅಂದ್ರೆ ಅವನಿಗೂ ಒಂದು ಪವರ್ ಅನ್ನೋದು ಇರಬೇಕಲ್ಲ. ಅಂದ್ರೆ ಅಧಿಕಾರಿಗಳ ಸಹಾಯ ಇರಬೇಕು, ಅದು ಇಲ್ಲ ಅಂದ್ರೆ ಅಧಿಕಾರಿಗಳೇ ಅವನಿಗೆ ಅಭಿಮಾನಿಗಳಾಗಿರ್ಬೇಕು. ಅದೇನೇ ಆದ್ರೂ ಒಬ್ಬ ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದವನನ್ನ ದೊಡ್ಡ gangster ಆಗೋ ರೀತಿ ಮಾಡಿದ್ದು ಕೂಡ ಅಂದಿನ ಸರ್ಕಾರಗಳೇ ಅನ್ನೋದನ್ನ ಮರಿಬಾರ್ದು, ಮತ್ತು ಆ ದಿನ ಇದ್ದ ಅಧಿಕಾರಿಗಳೇ ಅನ್ನೋದನ್ನ ನಾವುಗಳು ಮರೆತ್ರೆ ತುಂಬಾ ಕಷ್ಟ ಆಗತ್ತೆ. ಈಗ ಮುಖ್ಯವಾದ ವಿಷಯಕ್ಕೆ ಬಂದ್ಬಿಡೋಣ ಗೆಳೆಯರೆ. ಅದ್ಯಾವನೋ ಅವಿವೇಕಿ ಅಖಿಲೇಶನ ಪಕ್ಷದ ರಾಷ್ಟ್ರೀಯ ವಕ್ತಾರ ತಾರಿಕ್ ಖಾನ್ ಅನ್ನೋನಿಗೆ lawrence bishnoi gang ಹೆಸರಲ್ಲಿ ಕರೆ ಬಂದಿದೆಯಂತೆ ಅನ್ನೋದನ್ನ ಖುದ್ದು ತಾರಿಕ್ ಖಾನ್ ಹೇಳ್ತಾ ಇದ್ದಾನೆ. ಎರಡು ದಿನಗಳ ಹಿಂದೆ ಒಂದು ಕರೆ ಬಂದಿತ್ತು, ನಾನು ಹಲೋ ಅಂದೆ, ಆಗ lawrence bishnoi ಗ್ಯಾಂಗ್ನ ಸದಸ್ಯ ಅಂತ ಫೋನಲ್ಲಿ ಮಾತಾಡಿದ್ದಾನೆ. ಹಾಗೆ ನಿನ್ನ ಮಿತಿಯಲ್ಲಿ ನೀನಿದ್ರೆ ಸರಿ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾನೆ ಅನ್ನೋದನ್ನ ತಾರಿಕ್ ಖಾನ್ ಹೇಳ್ಕೊಳ್ತಾ ಇದ್ದಾನೆ. ಈಗ ಈ ಘಟನೆ ಭಾರಿ ಸಂಚಲನವನ್ನ ಮೂಡಿಸಿರೋದು ನಿಜ.
ಈಗ ಪೊಲೀಸರು ತನಿಖೆಯನ್ನು ಆರಂಭ ಮಾಡಿದ್ದಾರೆ. ಇನ್ನು ತನಿಖೆಗೆ ಬೇಕಾಗಿರೋದು ತಾರಿಕ್ ಖಾನ್ ಜೊತೆ ಮಾತಾಡಿರೋ ಸಂಭಾಷಣೆ ಆಡಿಯೋ. ಆದರೆ ಅದು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಈ ಆಡಿಯೋ ಕ್ಲಿಪ್ಪಲ್ಲಿ ತಾರಿಕ್ ಖಾನ್ ವಿರುದ್ಧ ನಿಂದನೀಯ ಮತ್ತೆ ಬೆದರಿಕೆ ಭಾಷೆಗಳನ್ನ ಬಳಸಲಾಗಿದೆ. ಎಚ್ಚರಿಕೆಯಿಂದ ಇರೋ, ಇಲ್ಲ ಅಂದ್ರೆ ನಿನ್ನ ಸಂಖ್ಯೆ ಹತ್ತಿರಕ್ಕೆ ಬರ್ತಾ ಇದೆ, ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡೋ ಅನ್ನೋ ಬೆದರಿಕೆಯನ್ನ ಹಾಕಿದ್ದಾರೆ. ಇನ್ನು ಈ ವಿಷಯದ ಬಗ್ಗೆ ಮಾತಾಡಿರೋ ಮುಟ್ಟಾಳ ತಾರಿಕ್ ಖಾನ್ ಹೇಳ್ತಾ ಇರೋದು, ಕಳೆದ ಎರಡು ತಿಂಗಳಿಂದ ನನಗೆ ಇದೇ ತರಹದ ಬೆದರಿಕೆ ಕರೆಗಳು ಬರ್ತಾ ಇವೆ, ಆದರೆ ಅವುಗಳನ್ನು ನಾನು ನಿರ್ಲಕ್ಷ್ಯ ಮಾಡಿದ್ದೆ. ಆದರೆ ಏನು ಮಾಡಲಿ, ಮೊನ್ನೆ ಶುಕ್ರವಾರ ರಾತ್ರಿ ಅಪರಿಚಿತ ವ್ಯಕ್ತಿ ಕರೆ ಮಾಡಿ ಬೈದಿದ್ದಾನೆ, ಅದು ಸಾಕಾಗಲ್ಲ ಅಂತ ಬೆದರಿಕೆಯನ್ನ ಹಾಕಿದ್ದಾನೆ. ಜೊತೆಗೆ ನಾನು lawrence bishnoi gang ಪರವಾಗಿ ಮಾತಾಡ್ತಾ ಇದ್ದೀನಿ ಅನ್ನೋದನ್ನ ಹೇಳಿದ್ದಾನೆ. ಅದಕ್ಕೆ ಈಗ ಬೆದರಿಕೆಯ ಗಂಭೀರತೆಯನ್ನ ಪರಿಗಣಿಸಿ ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದೀನಿ ಅನ್ನೋದನ್ನ ತಾರಿಕ್ ಖಾನ್ ಹೇಳ್ಕೊಳ್ತಾ ಇದ್ದಾನೆ. ಇನ್ನು ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರೋ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ರಮಾನಂದ ಪ್ರಸಾದ್, ಈ ಕರೆ ನಿಜವಾಗ್ಲೂ bishnoi ಗ್ಯಾಂಗ್ ಇಂದ ಬಂದಿದ್ಯಾ, ಇಲ್ಲ ಅಂದ್ರೆ ಯಾರಾದ್ರೂ ವಂಚನೆ ಮಾಡೋಕೆ ಮಾಡಿದ್ದಾರಾ ಅನ್ನೋದು ಕನ್ಫರ್ಮ್ ಆಗಿಲ್ಲ. ಆದ್ರೆ ಈ ವಿಷಯವನ್ನ ಗಂಭೀರವಾಗಿ ತಗೊಂಡು ತನಿಖೆಯನ್ನ ಮಾಡ್ತಾ ಇದ್ದೀವಿ, ಕರೆ ಮಾಡಿದವರನ್ನ ಪತ್ತೆ ಹಚ್ಚೋ ಪ್ರಯತ್ನಗಳು ನಡೀತಾ ಇವೆ ಅನ್ನೋದನ್ನ ಹೇಳಿದ್ದಾರೆ. ಗೆಳೆಯರೆ, ಪಾಪ ಅಲ್ವೇನ್ರಿ, ಎರಡು ತಿಂಗಳಿಂದ ಇವನಿಗೆ ಕರೆಗಳು ಬರ್ತಾ ಇವೆ, ಆದ್ರೆ ಅವೆಲ್ಲವನ್ನ ಸೀರಿಯಸ್ ಆಗಿ ಇವನು ತಗೊಂಡಿರ್ಲಿಲ್ಲ ಅಂತ ಹೇಳ್ತಾನೆ. ಅಲ್ಲ ರೀ, salman khan ಕೂಡ bishnoi gang ಕಾಲ್ ಬಂದ್ರೆ ನಡುಗ್ತಾ ಇರೋವಾಗ ಅದರಲ್ಲೂ ಝಡ್ ಪ್ಲಸ್ ಸೆಕ್ಯೂರಿಟಿ ಇದ್ರು. ಇನ್ನು ಈ ತಾರಿಕ್ ಖಾನ್ ಏನು ಎರಡು ತಿಂಗಳಿಂದ ಕೀಳ್ತಾ ಇದ್ನಾ ಅಂದ್ರೆ ರೀ, ರಂಜಾನ್ಗೆ ಕೋಳಿ ಪುಕ್ಕವನ್ನ ಕಿತ್ತು ಅಲ್ಲಿಂದ ಇಲ್ಲಿಯವರೆಗೂ ಅಂದ್ರೆ ಎರಡು ತಿಂಗಳಿಂದ ಇಲ್ಲಿಯವರೆಗೂ ಚಿಕನ್ ಏನಾದರೂ ರೆಡಿ ಮಾಡ್ತಾ ಇದ್ನಾ ಅಂತ ಬೇರೆ ಏನೇನೋ ಯೋಚನೆ ಮಾಡಬೇಡಿ. ಇಲ್ಲಿಯವರೆಗೂ ಪೊಲೀಸರಿಗೆ ತಿಳಿಸದೆ ಅಷ್ಟೊಂದು ಧೈರ್ಯ ಇದೆ ಅಂದ್ರೆ ಇವನನ್ನ ಮೆಚ್ಚಿಕೊಳ್ಳೇಬೇಕು. ಪೊಲೀಸರಿಗೆ ಹೇಳಿಲ್ಲ ಓಕೆ, ಆದ್ರೆ ಇವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅವಿವೇಕಿ Akhilesh ಏನಿಗಾದ್ರೂ ಹೇಳ್ಬೇಕಲ್ವಾ? ಅವನಿಗೂ ಹೇಳಿಲ್ಲ ಅಂದ್ರೆ Akhileshನ ಮರ್ಯಾದೆ ಏನಾಗ್ಬೇಕು? Akhileshನಿಗೆ ಮರ್ಯಾದೆ ಅನ್ನೋದೇ ಇಲ್ವಾ? ಹಾಳಾಗಿ ಹೋಗ್ಲಿ. ಈ Akhilesh ಏನು ಮಾಡ್ತಾನೆ? ಅವನಿಗೆ ಕುಂಫು ಬರುತ್ತಾ ಇಲ್ಲ ಅಂದ್ರೆ ಕರಾಟೆ ಬರುತ್ತಾ ಅನ್ನೋದಾದ್ರೆ ಸಮಾಜವಾದಿ ಪಕ್ಷದ ಜೊತೆ ಇಂಡಿ ಕೂಟದಲ್ಲಿರೋ congress ನ ಯೌವನ ರಾಜ ರಾಹುಲ್ಗಾದ್ರೂ ಈ ವಿಷಯವನ್ನ ತಿಳಿಸಿದ್ರೆ ಎರಡು ತಿಂಗಳಲ್ಲಿ ಬ್ಲ್ಯಾಕ್ ಬೆಲ್ಟ್ rahul gandhi ಕಾಲ್ ಮಾಡಿದ್ದವರನ್ನ ಬಡಿದು ಬಿಸಾಕ್ತಾ ಇದ್ದ. ಪ್ರಿಯಾಂಕಾ ವಾದ್ರಾ ಅಣ್ಣ ರಾಹುಲ್ನ ಬಗ್ಗೆ ಹೇಳಿಲ್ವೇನ್ರಿ, ನಮ್ಮ ಅಣ್ಣ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಅನ್ನೋದನ್ನ? ಇನ್ನು ಅದೆಲ್ಲೋ rahul gandhi ಬೇರೆ ಒಂದಷ್ಟು ತೆಂಗಿನಕಾಯಿಯನ್ನ ಬರಿಗೈಯಲ್ಲೇ ಹೊಡೆದಿದ್ರು. ಅಂದಮೇಲೆ ಈ lawrence bishnoi gang ಒಂದು ಲೆಕ್ಕ ಏನ್ರಿ? ಆದ್ರೂ rahul gandhi ಬ್ಲ್ಯಾಕ್ ಬೆಲ್ಟ್ ಆಗಿರೋದಕ್ಕಾದ್ರೂ ಅದನ್ನ ತಂಗಿ ಪಿಂಕ್ ರಸ್ತೆಯಲ್ಲಿ ಮಾಧ್ಯಮದ ಮುಂದೆ ಹೇಳಿದ್ದಕ್ಕಾದ್ರೂ ಮರ್ಯಾದೆ ಕೊಡಬೇಕಾಗಿತ್ತು. ಅದೇನೇ ಆದ್ರೂ ರಾಹುಲ್ ಗಾಂಧಿಯ ಬ್ಲ್ಯಾಕ್ ಬೆಲ್ಟ್ ಮೇಲೆ ಇಂಡಿ ಕೂಟದವರಿಗೆ ನಂಬಿಕೆ ಇಲ್ಲ ಅಂದ್ರೆ ಇನ್ನು ನಮ್ಮ ದೇಶದ ಜನರು ಹೇಗ್ರಿ ನಂಬಬೇಕು? ರಂಜಾನ್ ಮಾಡಬೇಕಾಗಿರೋ ತಾರಿಕ್ ಖಾನ್ ಅನ್ನೋ ಮನುಷ್ಯನಿಗೆ ರಂಜಾನ್ ಯಾವ ತಾರೀಕು ಅನ್ನೋದನ್ನೇ ಮರೆತು ಹೋಗೋ ಹಾಗೆ ಮಾಡಿದೆ ಈ lawrence bishnoi gang ಕರೆ. ಏನೇ ಆದ್ರೂ ಇಷ್ಟು ದಿನ ರೋಜಾ ಮಾಡಿ ಈಗ ರಂಜಾನ್ ಮಾಡಿ ರಸಗುಲ್ಲ, ರಸ್ಮಲಾಯಿ, ರೋಸ್ಟ್ ಮಟನ್ನು, ಚಿಕನ್ನು ತಿನ್ಬೇಕಾಗಿರೋನಿಗೆ ಯಾಕ್ರಪ್ಪ ಹೀಗೆ ಮಾಡಿದ್ರು ಅಂತ ನೋಡಿದ್ರೆ ಈ ತರೆಯೋ ತಾರಿಕ್ ಖಾನ್ ಇದ್ದಾನಲ್ಲ, ಇವನು ಇತ್ತೀಚಿನ ದಿನಗಳಲ್ಲಿ ಅಖಿಲೇಶನಿಗಿಂತ ಅತಿಯಾಗಿ ಮಾತಾಡ್ತಾ ಇದ್ದಾನೆ. ಅದರಲ್ಲೂ ಇವನೇ ಸ್ಪೋಕ್ ಪರ್ಸನ್ ಆಗಿರೋದ್ರಿಂದ ಹಿಂದೂಗಳ ವಿರುದ್ಧ, ಸಂಬಾಲ್ ಮಸೀದಿಯ ಕುರಿತಾದಂತಹ ವಿಷಯಗಳ ಬಗ್ಗೆ, ಇನ್ನೂ ಒಂದಷ್ಟು ವಿಚಾರಗಳ ಬಗ್ಗೆ ಸಿಕ್ಕಾಬಟ್ಟೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದ. ಅದು ತಲೆ ಕೆಡಿಸ್ಕೊಂಡು ಮಾತಾಡ್ತಾ ಇದ್ದ. ಅದನ್ನು ನೋಡಿರೋ bishnoi gang ಬೇಡದ ವಿಷಯಕ್ಕೆ ತಲೆಯನ್ನ ಜಾಸ್ತಿ ಕೆಡಿಸ್ಕೊಳ್ಳೋಕೆ ಹೋಗಬೇಡ, ಅದಕ್ಕೆ ತಲೆಯನ್ನ ಕೆಡಿಸಿಕೊಳ್ಳೋ ಯೋಚನೆಯನ್ನ ಮಾಡಿ ಅಲ್ಲಿ ತಲೆಯನ್ನ ಹಾಕಿದ್ರೆ ನಿನ್ನ ತಲೆಯೇ ಇರಲ್ಲ ಅಂತ ಹೇಳಿರ್ಬೇಕು ಅನ್ಸುತ್ತೆ. ಹಾಗಂತ ಇದನ್ನ bishnoi gang ಮಾಡಿದೆ ಅನ್ನೋದೇ ನಿಜಾನ ಅಂದ್ರೆ ಇಲ್ಲಿ ರಾಜಕೀಯದಲ್ಲಿ ಯಾರದ್ದೋ ಹೆಸರನ್ನ ಬಳಸಿಕೊಂಡು ಜನರಿಗೆ ಹತ್ತಿರ ಆಗೋ ಕೆಲಸವನ್ನ ಮಾಡಲ್ಲ ಅಂತ ಹೇಳೋಕೆ ಆಗಲ್ಲ. ಅದೆಲ್ಲ ತನಿಖೆಯನ್ನ ಪೊಲೀಸರು ಮಾಡಿ ಮುಗಿಸಿದ ನಂತರ ಅಷ್ಟೇ ಗೊತ್ತಾಗ್ಬೇಕು ಈ ಕರೆಯ ಹಿಂದೆ ಯಾರಿದ್ದಾರೆ ಅನ್ನೋದು. ಗೆಳೆಯರೆ, ಈ ಲಾರೆನ್ಸ್ bishnoi ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ಮಾತಾಡೋ ನಾವು ಜೈಲಿನ ಒಳಗೆ ಇರೋ ವ್ಯಕ್ತಿ ಹೊರಗೆ ನಡೆಯೋ ವಿಚಾರಗಳೆಲ್ಲ ಹೇಗೆ ಗೊತ್ತಾಗುತ್ತೆ ಅನ್ನೋ ಯೋಚನೆಯನ್ನ ಮಾಡಬೇಕು ತಾನೆ. ಅದೇನೇ ಆದರೂ ಈ bishnoi ಹಿಂದೂಗಳಿಗೆ ಒಳ್ಳೆಯದನ್ನ ಮಾಡ್ತಾ ಇದ್ದಾನೆ ಅನ್ನೋದು ಬಹಳಷ್ಟು ಹಿಂದೂಗಳ ನಂಬಿಕೆ. ಅದರಲ್ಲೂ ಈತನಿಗೆ ಒಂದಷ್ಟು ಜನ ಅಭಿಮಾನಿಗಳು ಇದ್ದಾರೆ. ಯಾಕಂದ್ರೆ ಈತ ಎಲ್ಲೂ ಕೂಡ ಸುಖ ಸುಮ್ಮನೆ ಯಾರದ್ದೋ ವಿಚಾರಕ್ಕೆ ತಲೆಯನ್ನ ಹಾಕಿಲ್ಲ. ಯಾರಾದ್ರೂ ಹಿಂದೂಗಳ ವಿಚಾರಕ್ಕೆ ಬಂದಾಗ ಅಥವಾ ದೇಶದ ವಿರುದ್ಧ ಮಾತಾಡಿದಾಗ ಅಂಥವರ ವಿರುದ್ಧ ಹೋರಾಟ ಮಾಡಿದ್ದಾನೆ ಅನ್ನೋದನ್ನ ತುಂಬಾ ಜನರು ಮಾತಾಡ್ತಾ ಇದ್ದಾರೆ. ಇವತ್ತು ಆತ ಕ್ರಿಮಿನಲ್ ಅಪರಾಧಿ ಅನ್ನೋದು ನಿಜ. ಈಗ ಇಲ್ಲಿ ಕಮೆಂಟ್ಸ್ ಹಾಕೋ ಕೆಲವರು ಹಿಂದೂ ಉಗ್ರವಾದಿ ಅಂತ ಹೇಳ್ತೀರಿ. ಆದ್ರೆ ಇಡೀ ದೇಶಕ್ಕೆ ಬಾಂಬ್ ಇಡೋಕೆ ಹೊರಟವರನ್ನ, ಅಮಾಯಕರನ್ನ ಕೊಂದವರನ್ನ ಯಾಕೆ ಮುಸ್ಲಿಂ ಉಗ್ರವಾದಿಗಳು ಅಂತ ಯಾರು ಮಾತಾಡಲ್ಲ? ಯಾಕೆ ಆಗ ಬಾಯಿ ಇರಲ್ವಾ? ಇಲ್ಲಾಂದ್ರೆ ಬಾಯಿ ಬಿದ್ದು ಹೋಗಿರುತ್ತಾ? ಅಥವಾ ಬಾಯಿಗೆ ಏನಾದರೂ ಇಟ್ಕೊಂಡಿರ್ತೀರಾ? ಬಾಂಬ್ ಬಿಟ್ಟವರ ಪರವಾಗಿ ಭಾರತದ ಒಳಗೆ ಇರೋ ಇಸ್ಲಾಂ ಸಂಘಟನೆಗಳು ಭಾರತದ ದುಡ್ಡನ್ನೇ ಬಳಸಿಕೊಂಡು ನಮ್ಮ ದೇಶದ ನ್ಯಾಯಾಲಯದಲ್ಲಿ ಉಗ್ರರ ಪರವಾಗಿ ವಾದ ಮಾಡೋದಕ್ಕೆ ದುಡ್ಡನ್ನ ಕೊಡ್ತಾರೆ. ಆದ್ರೆ ಯಾರೋ ಮತಾಂಧರಿಗೆ ಏನಾದರೂ ಅಂದಿದ್ದಾರೆ ಅಂದ್ರೆ ಸಾಕು, ಉರಿ ಹತ್ತಿಕೊಳ್ಳುತ್ತೆ. ಇದನ್ನೇ ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದು. ಹಾಗಂತ ನಾನೇನು ಲಾರೆನ್ಸ್ bishnoi ಮಾಡಿದ್ದೆಲ್ಲ ಸರಿ ಅಂತ ಹೇಳ್ತಾ ಇಲ್ಲ. ಹಾಗಂತ ಒಬ್ಬ ಅಪರಾಧಿ ಮಾಡಿದ್ದೆಲ್ಲ ತಪ್ಪು ಅನ್ನೋದನ್ನ ಹೇಳೋಕೆ ನಾವ್ಯಾರೂ ಅಲ್ಲ. ಅದನ್ನ ಮುಂದೆ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಅಲ್ಲಿಯವರೆಗೂ ಕಾಯ್ತಾ ಇರೋಣ. ನನಗೆ ಈ ತಾರಿಕ್ ಖಾನ್ ಮೇಲೆ ಸ್ವಲ್ಪ ಅನುಮಾನ ಇದ್ದೇ ಇರುತ್ತೆ. ಯಾಕಂದ್ರೆ ಎರಡು ತಿಂಗಳಿಂದ ಬೆದರಿಕೆ ಕರೆ ಬಂದ್ರು ಯಾವುದೋ ಕುರಿಗಳು ಮಾಡಿವೆ ಅನ್ನೋ ಥರ ಸುಮ್ಮನೆ ಇದ್ದಾನೆ ಅಂದ್ರೆ ಅನುಮಾನ ಬರಲ್ವೇನ್ರಿ? ಎಲ್ಲಿ ಇವನೇ ಕರೆಗಳನ್ನು ಮಾಡಿಸ್ಕೊಂಡು ಹೆಸರು ಸ್ವಲ್ಪ ದೇಶದ ತುಂಬ ಪ್ರಚಾರ ಮಾಡ್ಕೊಳ್ಳೋಣ ಅಂತ ಮಾಡಿದ್ರೆ ಯಾವನಿಗ್ರಿ ಗೊತ್ತು? ಈ ರಾಜಕಾರಣಿಗಳ ಹೊಲಸು ರಾಜಕೀಯ ಅನ್ನೋದು ಎಷ್ಟು ಕೀಳು ಮಟ್ಟಕ್ಕೆ ಇಳಿದಿದೆ ಅನ್ನೋದನ್ನ ನಾವು ಪ್ರತಿದಿನ ನೋಡ್ತಾನೆ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಇನ್ನೂ ದೊಡ್ಡದಾಗಿ ಅದೆಲ್ಲ ನಡೀತಾನೆ ಇದೆ. ಅದೇನೇ ಇದ್ರೂ ಪೊಲೀಸರ ತನಿಖೆಯಿಂದ ಹೊರಗೆ ಬರಬೇಕು ಅಷ್ಟೇ. ಆದರೂ ಒಂದಷ್ಟು ಜನರು ನನಗೆ ಕಮೆಂಟ್ಸಲ್ಲೇ ಬೆದರಿಕೆಯನ್ನು ಹಾಕೋ ಪ್ರಯತ್ನವನ್ನು ಮಾಡ್ತಾ ಇರ್ತೀರಿ. ಅಂತಹ ಪ್ರಯತ್ನವನ್ನು ಮಾಡಿ ನಿಮ್ಮ ಟೈಮನ್ನೆಲ್ಲ ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಕೆಲಸಗಳನ್ನು ಮಾಡಿ. ನಾನು ನನ್ನ ಕೆಲಸವನ್ನು ನೀವು ಏನೇ ಕಮೆಂಟ್ಸ್ ಹಾಕಿದ್ರು, ಏನೇ ಬೆದರಿಕೆ ಕರೆಯನ್ನು ಮಾಡಿದ್ರು ನನ್ನ ಕೆಲಸವನ್ನು ನಾನು ಮುಂದುವರಿಸ್ತಾನೆ ಇರ್ತೀನಿ. ಇದು ಗೆಳೆಯರೆ, ಲಾರೆನ್ಸ್ bishnoi ನಿನಗೆ ಸಂಬಂಧ ಇಲ್ಲದ ವಿಷಯಕ್ಕೆ ತಲೆಯನ್ನು ಹಾಕಿದ್ರೆ ನಿನ್ನ ತಲೆ ಇರಲ್ಲ ಅಂತ ಸಮಾಜವಾದಿ ಪಕ್ಷದ ತಾರಿಕ್ ಖಾನ್ ಅನ್ನೋ ಮನುಷ್ಯನಿಗೆ ಬೆದರಿಕೆ ಹಾಕಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ.
ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.